ಜನಗಳನ್ನು ಮೂಢನಂಬಿಕೆನೇ ಇದೊಂದು ಕಾರಣ. ಅವರಿಗೆ ನೀವು ಹೇಳಿದಲ್ಲ ಮನಿ ಕ್ಯಾಲೆಂಡರ್ ಅಂತ, ಅದನ್ನು ಹಾಕೋದ್ರಿಂದ ದುಡ್ಡೆಲ್ಲಿ ಬರುತ್ತೆ ಮೇಡಮ್? ದುಡ್ಡನ್ನು ಮನುಷ್ಯ ದುಡಿಬೇಕಂದ್ರೆ ದುಡಿಯೋದಕ್ಕೊಂದು ಸಂಕಲ್ಪ ಆಗಬೇಕು, ಸಂಕಲ್ಪಕ್ಕೊಂದು ವ್ಯವಸ್ಥೆ ಆಗಬೇಕು. ಆ ವ್ಯವಸ್ಥೆಗೆ ಉತ್ತಮವಾದ ವೈಜ್ಞಾನಿಕವಾದ ಒಂದು ಹಿನ್ನೆಲೆ ಇರಬೇಕು. ಆ ಹಿನ್ನೆಲೆಯ ವಾಸ್ತು, ಆ ವಾಸ್ತು ಪ್ರಕಾರ ಸ್ಥಾನ ಪಲಟ ಆಗದಂತಿದ್ದಾಗ ಒಂದು ಹೆಚ್ಚು ಕಮ್ಮಿ ಆಗದೇ ಇರುವುದನ್ನು ನೋಡ್ಬೋದು. ಅಡುಗೆ ಕೋಣೆಯಲ್ಲಿ ಕನ್ನಡಿನ ಹಾಕಲೇಬಾರ್ದು. ನಿಮ್ಮ ಅಜ್ಜಿ ಮನೆ, ನಮ್ಮ ಅಜ್ಜಿ ಮನೆ, ಅಥವಾ ನೋಡ್ತಿರುವಂಥ ಪ್ರತಿಯೊಬ್ಬ ನಾಗರಿಕರದು ಚಾನಲ್ ವ್ಯೂವರ್ಸು ಅಗ್ನಿ ಮನೆಯಲ್ಲಿ, ಅಡುಗೆ ಮನೆಯಲ್ಲಿ ಕಪ್ಪಗೆ ಮಸಿ ಇರ್ತಿತ್ತು. ತಪ್ಪೋದರೆ ಜಂತಿಗೆ ಮನೆಯೋ ಇಲ್ಲ ಗವಾಕ್ಷಿ ಇರ್ತಿತ್ತು. ಅಲ್ಲೆಲ್ಲೂ ಸಹ ಕನ್ನಡಿನ ಹಾಕ್ತಿರ್ಲಿಲ್ಲ. ಅಷ್ಟಷ್ಟು ದೊಡ್ಡ ದೊಡ್ಡ ಕನ್ನಡಿಗಳನ್ನು ಹಾಕ್ಸಿದ್ರೆ ಮನುಷ್ಯ ತಡ್ಕೊಳಕ್ಕಾಗದಷ್ಟು ನೋವುಗಳನ್ನು ಅನುಭವಿಸೋಕ್ಕಾಗುತ್ತೆ. ಸಾಮಾನ್ಯರು ಅಂತ ಹೇಳ್ಬೋದು ನಾವು. ಅವ್ರ ಎಂಟ್ರೆನ್ಸಲ್ಲಿ ಮನೆ ಬಾಗಿಲ ಆಚೆ ನೀವು ಆಪ್ರೇಷನ್ ಥಿಯೇಟ್ರಲ್ಲಿ ಹಾಕಿರೋ ಥರ ಲೈಟ್ ಇರ್ತದೆ, ರೆಡ್ ಲೈಟನ್ನು ಹಾಕ್ತಾರೆ. ಅದೇ ಥರ ನೀವು ಹೇಳ್ತಿರೋದು ಬಾತ್ರೂಮಲ್ಲೂ ರೆಡ್ ಲೈಟ್ ಹಾಕ್ತಾರಂತ.
ಡಿಮ್ ಲೈಟ್ ಇರುತ್ತೆ.
ಅದು ಇವ್ರನ್ನ ಸಮಾಧಾನ ಮಾಡೋದು. ಇವರು ಈಗ ಆಲ್ರೆಡಿ ಫಿಕ್ಸ್ ಆಗಿದ್ದಾರೆ, ಯಾರು ಮನೆ ಓನರ್ ಏನಂತ, ನಾನು ಹೊಡಿಬಾರ್ದು ಬಡಿಬಾರ್ದು ಅಂತ. ಈ ಥರ ಈ ಚಿತ್ರಹಿಂಸೆ ಕೊಡೋದು. ನೀವೀಗ ಒಂದು ಆಮೆನ ನೀರಲ್ಲಿ ಇಡೋದು ಅಂತ ಹೇಳಿದ್ರೆ, ನಿಜವಾದ ಆಮೆ, ಬದುಕಿರೋ ಆಮೆನ ನಾವು ಸಾಕೋದಕ್ಕಾಗೋದಿಲ್ಲ. ಬಾವಿ, ಕೆರೆ, ಕುಂಟೆಗಳು ಮತ್ತು ಸಮುದ್ರದಲ್ಲಿ, ನದಿಯ ಒಂದು ತಟ್ರಗಳಲ್ಲಿ ನಡೀತಾ ಇರ್ತವೆ, ಅದು ಹರಿತಾ ಇರುತ್ತೆ. ಇದು ತಾಮ್ರದಲ್ಲಿ ಮಾಡಿರ್ತಾರೆ ಅಥವಾ ಹಿತ್ತಾಳೆಯಲ್ಲಿ ಮಾಡಿರ್ತಾರೆ. ಅದನ್ನು ಅವರು ವ್ಯಾಪಾರ ಮಾಡಲಿಕ್ಕೋಸ್ಕರ ಮಾರಿ ಈ ಜನಗಳಿಗೆ ಮಂಕು ಬುದ್ಧಿ ಎರಚೋದಕ್ಕೋಸ್ಕರ ಅದನ್ನು ಹಿಡಿಸಿ ಒಂದು ಜನಗಳನ್ನು ಒಂದು ತಪ್ಪು ದಾರಿಗೆ ಕರ್ಕೊಂಡು ಹೋಗುವಂಥದ್ದಾಗಿದೆ. ಅದನ್ನು ಹೊರತುಪಡಿಸಿ ಅದರಿಂದ ವರ್ಕೆಲ್ಲ ಖಂಡಿತ ಆಗಲ್ಲ. ಚಂದ್ರು ಹೇಳ್ತಿರೋ ವಿಚಾರದಲ್ಲಿ ಖಂಡಿತ ಅಲ್ಲಿ ವಿಜ್ಞಾನನೇ ಇಲ್ಲ.
ಹಾಗಿದ್ರೆ ಸೈಂಟಿಫಿಕ್ ವಾಸ್ತು, ನೀವು ನಿಮ್ಮ Dushyant Scientific ವಾಸ್ತುನಲ್ಲಿ ಯಾವ ರೀತಿ ಪರಿಹಾರ ಕೊಡ್ತೀರಾ? ಅದೇ ರೀತಿ ಏನಾದರೂ ವಸ್ತುಗಳ ಕೊಡ್ತೀರಾ ನೀವು?
ಮುಳ್ಳನ್ನು ಮುಳ್ಳಿಂದನೇ ತೆಗಿಬೇಕಾಗುತ್ತೆ ಮೇಡಮ್. ಬಿಲ್ಡಿಂಗಲ್ಲಿ ನೀವು ಅಡುಗೆ ಮನೆಯಲ್ಲಿ ಸ್ಟವ್ ಇಲ್ಲ ಅಂತೇಳಿದ್ರೆ ಆ ಅಗ್ನಿ ಮೂಲೆಗೆ ನಾವು ವಿಜ್ಞಾನದ ಲೆಕ್ಕಾಚಾರದಲ್ಲಿ ಭೂಮಿಯ ಗುರುತ್ವಾಕರ್ಷಣ ಶಕ್ತಿ ಮತ್ತು ಅಗ್ನಿಯ ಒಂದು ಆಯನ ಲೆಕ್ಕಾಚಾರ ನೋಡಿದಾಗ ಅಡುಗೆ ಅಲ್ಲಿ ಮಾಡಬೇಕು. ಅಡುಗೆ ಅಲ್ಲಿ ಮಾಡೋದೇ ತಪ್ಪಿಸಿವರು ಒಬ್ಬ ಮನುಷ್ಯನ ಜಾತಕದ ಮೇಲೆ ಈಗ ಅಗ್ನಿ ಮೂಲೆನ ಶಿಫ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ ಮೂಲ ತತ್ವನೇ ಚೇಂಜ್ ಅಲ್ವಾ? ನಿಮಗೆ ಎಲ್ಲಿ ಸೂರ್ಯ ಹುಡ್ತಾನೆ, ನನಗೂ ಕೂಡ ಅಲ್ಲೇ ಸೂರ್ಯ ಹುಡ್ತಾನೆ.
ಹೌದು.
ನಿಮಗೆ ಚಾನಲ್ ವ್ಯೂವರ್ಸ್ಗೆ ಸೂರ್ಯ ಎಲ್ಲಿ ಹುಡ್ತಾನೆ ಅಲ್ಲೇ ಎಲ್ಲರಿಗೂ ಹುಡ್ತಾನೆ. ಇಲ್ಲೂ ನನ್ನ ಕೈ ಇದೆ, ನಿಮಗೂ ಬಲಗೈ ಇದೆ, ಇಲ್ಲೂ ಕಾಲಿದೆ, ಅಲ್ಲೂ ಕಾಲಿದೆ. ಈ ಇದರಲ್ಲೇ ನಾಲ್ಕು ದಿಕ್ಕುಗಳಲ್ಲಿ ವ್ಯತ್ಯಾಸ ನೋಡ್ತಾರಂದರೆ ನಿಮಗೆ ಅನುಕೂಲ ಸೆಂದು ನೋಡಿ ನಿಮ್ಮನ್ನು ಯಾಮಾರಿಸ್ತಿದ್ದಾರೆ ಅವರಷ್ಟೇ.
ನೀವು ಯಾವ ರೀತಿ ಬದಲಾವಣೆ ಮತ್ತು ಪರಿಹಾರ ಕೊಡ್ತೀರಾ?
ಅಡುಗೆ ಮನೆಯಲ್ಲಿ ಸ್ಟವ್ ಇಲ್ಲ, ಬೆಂಕಿ ಇಲ್ಲ ಅಂದರೆ ಅಡುಗೆ ಮನೆ ಅಲ್ಲಿ ತಂದು ನಿಲ್ಲಿಸ್ತೀನಿ ನಾನು ಮನೆ.